ಭ್ರಮರಾಂಬ ಅಮ್ಮನವರ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಮಹಾಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಭೈರವೇಶ್ವರ ಸ್ವಾಮಿ ಧ್ವಜಸ್ತಂಭ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಾಲಯ ವಿಮಾನ ಗೋಪುರದ ಮಹಾಕುಂಭಾಭಿಷೇಕ ಮಹೋತ್ಸವ ಮತ್ತು ಶ್ರೀ ಅನ್ನಪೂರ್ಣೇಶ್ವರಿ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭ ಮಾರ್ಚ್ 5ರಿಂದ 7ನೇ ತಾರೀಕಿನವರೆಗೂ ಹಾಲ್ತಿ ಗ್ರಾಮದಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಉದ್ಘಾಟನಾ ಸಮಾರಂಭದ ಪ್ರಯುಕ್ತ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾರ್ಚ್ 5 ಮಂಗಳವಾರದಿಂದ ಗುರುವಾರದವರೆಗೆ ಶ್ರೀ ಹಾಲ್ತಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಪರಿವಾರ ದೇವತೆಗಳ ಮೂಲಮಂತ್ರ ಹೋಮಗಳು, ಎಲ್ಲಾ ದೇವತೆಗಳಿಗೆ ಫಲಪಂಚಾಮೃತ ಅಭಿಷೇಕ, ದ್ರವ್ಯಾಹುತಿ, ಮಹಾಪೂರ್ಣಾಹುತಿ, ಯಾತ್ರಾದಾನ ಪೂರ್ವಕ ಕಲಶ ವಿಸರ್ಜನೆ ಹಾಗೂ ಮಧ್ಯಾಹ್ನ 12:30ರಿಂದ 1 ಗಂಟೆಯವರೆಗೆ ಶ್ರೀ ಹಾಲ್ತಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಪರಿವಾರ ದೇವತೆಗಳ ಪ್ರತಿಷ್ಠಾಪನೆ ಸಹಿತ ವಿಮಾನ ಗೋಪುರದ ಮಹಾಕುಂಭಾಭಿಷೇಕ, ಅಲಂಕಾರ, ಗೋಪೂಜೆ, ಧಾನ್ಯ ದೇನು, ದೀಪ ದರ್ಪಣ ದರ್ಶನ, ಕೂಷ್ಮಾಂಡ ಛೇದನ, ಕದಲಿ ಛೇದನ, ಮಂತ್ರಪುಷ್ಟ ಷೋಡಶೋಪಚಾರ ಪೂಜೆ ಸೇರಿದಂತೆ ತೀರ್ಥ ಪ್ರಸಾದ ವಿನಿಯೋಗವಿರುತ್ತದೆ. ಜೊತೆಗೆ ಅನ್ನಪೂರ್ಣೇಶ್ವರಿ ಭವನ ಮತ್ತು ಸಮುದಾಯದ ಭವನ ಉದ್ಘಾಟನೆಯೂ ಕೂಡ ಜರುಗಲಿದೆ. ಆದ್ದರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು, ಮಠದ ಭಕ್ತರು, ತಾಲೂಕಿನ ಜನರು ಸೇರಿದಂತೆ ಎಲ್ಲರೂ ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಎಲ್ಲವನ್ನ ಕೂಡ ಬಿಟ್ಟು ಆತ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಮಾತ್ರ ಅಪಹರಿಸ್ತಕ್ಕಂಥ ಸಾಧಕರಿಗೆ, ಮುಮುಕ್ಷುಗಳಿಗೆ ಆಶ್ರಯವನ್ನು ಕೊಡಬೇಕು. ಅಂದರೆ ಬದಲಾಗಿರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ದ್ವೈತಿಗಳಿಗೂ ನಾವು ಆಶ್ರಯವನ್ನು ಕೊಡಬೇಕಾಗುತ್ತೆ. ವಿಶಿಷ್ಟಾದ್ವೈತಿಗಳು ಅಂದರೆ ಜಗತ್ತನ್ನು ಅರಸ್ತಕ್ಕಂಥ ವ್ಯಕ್ತಿಗಳಿಗೂ ವ್ಯವಸ್ಥೆ ಬೇಕಾಗುತ್ತೆ. ಇದಕ್ಕೆ ಈಗಾಗಲೇ ಕ್ಷೇತ್ರ ಚುಂಚನಗಿರಿಯಲ್ಲಿ ಸಾಕಷ್ಟು ವ್ಯವಸ್ಥೆ ಇದ್ರೂ ಕೂಡ ಇದು ಒಂದು ಕೂಡ ಪುಣ್ಯಕ್ಷೇತ್ರವೇ ಆಗಬೇಕು. ಮುಂದಿನ ದಿನದಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಮತ್ತು ಇದರ ಮುಖಾಂತರ ಸಾಕಷ್ಟು ಜನ ಬಡ ಮಕ್ಕಳಿಗೂ ಕೂಡ ಆಶ್ರಯವನ್ನು ಕೊಟ್ಟು ಯಾವ ರೀತಿ ಅಲ್ಲಿ ಮಾಡ್ತಾ ಇದ್ರು, ಅದೇ ರೀತಿ ಇಲ್ಲಿ ಉಚಿತವಾಗಿರ್ತಕ್ಕಂಥ ಸಾಕಷ್ಟು ವ್ಯವಸ್ಥೆಗಳನ್ನು ಪ್ರಾರಂಭ ಮಾಡಬೇಕು ಆಸೆ ಇದೆ. ಅದು ನೀವು ಕೇಳ್ತಿರ್ತ ಗೊತ್ತು, ಅದಕ್ಕೆ ಮುಂಚೆ ಇಲ್ಲಿ ಹೇಳ್ಬಿಡ್ತೇನೆ. ಇಲ್ಲಿ ಕೇವಲ ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಶೈಕ್ಷಣಿಕವಾಗಿ, ಯಾಕಂದರೆ ಚುಂಚನಗಿರಿಯ ವಿಚಾರವೇ ಹಾಗೆ, ಧರ್ಮದ ಜೊತೆಯಲ್ಲಿ ಆಧುನಿಕವಾಗಿರ್ತಕ್ಕಂಥ ಅವಶ್ಯಕತೆಗಳು ಇವು ಇದ್ದೇ ಇರಬೇಕು.
ಧಾರ್ಮಿಕ ಕ್ಷೇತ್ರವಾದ ಹಾಲ್ತಿ ಮಲ್ಲಿಕಾರ್ಜುನ ಸ್ವಾಮಿ ಸನ್ನಿಧಿಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಕಲ್ಪಿಸಿಕೊಡುವುದಾಗಿ ತಿಳಿಸಿದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.